ಹರೇಶ್ರೀನಿವಾಸ ಸಂಪ್ರದಾಯದ ಹಾರೈಕೆಯ ಒಂದು ಹಾಡು. ಶುಭ ಮಂಗಳವಾಗಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಸತ್ಯ ಧರ್ಮದ ಜ್ಯೋತಿ ಬೆಳಗಲಿ, ನಿತ್ಯ ಸಂಪದ ತುಂಬಿ ತುಳುಕಲಿ. ಸತ್ಯ ಧರ್ಮದ ಜ್ಯೋತಿ ಬೆಳಗಲಿ, ನಿತ್ಯ ಸಂಪದ ತುಂಬಿ ತುಳುಕಲಿ. ಭಕ್ತಿ ಜ್ಞಾನದ ಬೆಳಕ ಮೂಡಲಿ ದೇವಿ ದೇವಿಯೇ ನಿನ್ನ ದಯದಿ. ಶುಭ ಮಂಗಳವಾಗಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಗುರುವಿನ ದಯವಿರಲಿ, ಈ ಮನೆಯಲ್ಲಿ ಗುರು ಹಿರಿಯರು ನೆಲೆಸಲಿ, ಈ ಮನೆಯಲ್ಲಿ ಗುರು ಹಿರಿಯರು ನೆಲೆಸಲಿ. ನಿರತ ದೇವಾ ಕಾರ್ಯ ನಡೆಯಲಿ, ಸಿರಿಯು ಹರುಷದಿ ಸ್ಥಿರದಿ ನೆಲೆಸಲಿ. ನಿರತ ದೇವಾ ಕಾರ್ಯ ನಡೆಯಲಿ, ಸಿರಿಯು ಹರುಷದಿ ಸ್ಥಿರದಿ ನೆಲೆಸಲಿ. ಕರುಣೆಯನ್ನ ಪೂರ್ಣೆಯೊಲಿಯಲಿ ವಾಣಿಯೊಲಿದು ವಾಸವಾಗಲಿ. ಶುಭ ಮಂಗಳವಾಗಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಕಿಲ ಕಿಲ ನಗು ಚಲ್ಲಲಿ, ಈ ಮನೆಯಲ್ಲಿ ನಿತ್ಯ ಸಂಭ್ರಮ ವೀರಲಿ, ಈ ಮನೆಯಲ್ಲಿ ನಿತ್ಯ ಸಂಭ್ರಮ ವೀರಲಿ. ಲಲನೆಯರ ಸಿರಿಮುಡಿಯ ಕುಸುಮ ಗಂಧ ಎಲ್ಲೆಡೆ ಚಲ್ಲಿ ಸೂಸಲಿ. ಲಲನೆಯರ ಸಿರಿಮುಡಿಯ ಕುಸುಮ ಗಂಧ ಎಲ್ಲೆಡೆ ಚಲ್ಲಿ ಸೂಸಲಿ. ಚಲುವ ಮಕ್ಕಳಾಡಿನಲ್ಲಿ ಅಲಿ ಕಲೆಯ ವಿದ್ಯಾ ನೆಲೆಯಿದಾಗಲಿ. ಶುಭ ಮಂಗಳವಾಗಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ.
ಧನ ಧಾನ್ಯ ಹೆಚ್ಚಾಗಲಿ. ಈ ಮನೆಯಲ್ಲಿ ಮನಕ್ಕೆ ಶಾಂತಿಯು ಸಿಗಲಿ. ಈ ಮನೆಯಲ್ಲಿ ಮನಕ್ಕೆ ಶಾಂತಿಯು ಸಿಗಲಿ. ದೀನ ದಲಿತರಿಗನ್ನವಿರಿಸಲಿ, ದಣಿವಿಗಾಸರೆ ನೀಡಲಿ ಮನೆ. ದೀನ ದಲಿತರಿಗನ್ನವಿರಿಸಲಿ, ದಣಿವಿಗಾಸರೆ ನೀಡಲಿ ಮನೆ. ಹೈನದ ಹೊಳೆ ತುಂಬಿ ಹರಿಯಲಿ ದೇವಿ ದೇವಿಯೇ ನಿನ್ನ ದಯದಿ. ಶುಭ ಮಂಗಳವಾಗಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಘನತೆ ಗೌರವ ಹೆಚ್ಚಲಿ. ಈ ಮನೆಯಲ್ಲಿ ಸತ್ಕೀರ್ತಿ ಗಗನವ ಮುಟ್ಟಲಿ. ಈ ಮನೆಯಲ್ಲಿ ಸತ್ಕೀರ್ತಿ ಗಗನವ ಮುಟ್ಟಲಿ. ಅನುದಿನವು ಅತಿಥಿಯರು ನೆಲೆಸಲಿ, ಬ್ರಾಹ್ಮಣರ ಭೋಜನ ನಿತ್ಯವಾಗಲಿ. ಅನುದಿನವು ಅತಿಥಿಯರು ನೆಲೆಸಲಿ, ಬ್ರಾಹ್ಮಣರ ಭೋಜನ ನಿತ್ಯವಾಗಲಿ. ಗಾನವೇದದ ಘೋಷ ಮೊಳಗಲಿ ದೇವಿ ದೇವಿಯೇ ನಿನ್ನ ದಯದಿ. ಶುಭ ಮಂಗಳವಾಗಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಸತ್ಯ ಧರ್ಮದ ಜ್ಯೋತಿ ಬೆಳಗಲಿ, ನಿತ್ಯ ಸಂಪದ ತುಂಬಿ ತುಳುಕಲಿ. ಸತ್ಯ ಧರ್ಮದ ಜ್ಯೋತಿ ಬೆಳಗಲಿ, ನಿತ್ಯ ಸಂಪದ ತುಂಬಿ ತುಳುಕಲಿ. ಭಕ್ತಿ ಜ್ಞಾನದ ಬೆಳಕ ಮೂಡಲಿ ದೇವಿ ದೇವಿಯೇ ನಿನ್ನ ದಯದಿ. ಶುಭ ಮಂಗಳವಾಗಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ.